ನಮಸ್ಕಾರ ರೈತ ಬಾಂಧವರೇ, Krushi agree service YouTube channel ಸ್ವಾಗತ. ಆ, ರೈತ ಬಾಂಧವರೇ, ಇವತ್ತು ಈ ಪ್ಲಾಟ್ದಾಗ ಏನಪ್ಪ ಅಂದ್ರೆ ಈಗ ಪ್ಲಾಟ್ ಇದೆ ಒಂದು ನೈಂಟಿ ನೈಂಟಿ ಡೇಸ್ ಅಬೋವ್ ಐತ್ರಿ ಪ್ಲಾಟ್. ಈಗ ನೈಂಟಿ ಡೇಸ್ ಅಬೋವ್ ಇದ್ರೆ ಈ ನೆಕ್ಸ್ಟ್ ಏನಪ್ಪ ಅಂದ್ರೆ ನೆಕ್ಸ್ಟ್ ಡೋಸ್ ಯಾವಪ್ಪ ಅಂದ್ರೆ ಈ ಪ್ಲಾಟ್ದಾಗ ನಾ ಇವತ್ತು ಯಾವ್ದ್ರ ಮ್ಯಾಗ ಹೇಳ್ಬೇಕಪ್ಪ ಅಂದ್ರೆ ಪ್ಲಾಟ ಮಮ್ಮಿಫಿಕೇಶನ್ ಕಂಟ್ರೋಲ್ ಹೆಂಗ ಮತ್ತು ನೆಕ್ಸ್ಟ್ ಏನಪ್ಪ ಅಂದ್ರೆ ಶುಗರ್ ಜಾಸ್ತಿ. ಈಗ ಹಿಂದಿನ ವಿಡಿಯೋದೊಳಗೆ ಏನಪ್ಪ ಅಂದ್ರೆ ಮಾಲ್ ಹಂಗೆ ಸೈಜ್ ಮಾಡ್ಕೊಳ್ಳೋದು ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಮಾಲ್ ಪಾಲ್ಪ್ ಮಾಡ್ಕೊಳ್ಳೋದು. ಈ ಎರಡು ವಿಡಿಯೋ ಬಗ್ಗೆ ಏನಪ್ಪ ಅಂದ್ರೆ ಹಿಂದಿನ ವಿಡಿಯೋದಾಗ ಏನು ಬಿಡಬೇಕು, ವಾಪಸ್ ಏನು ಡ್ರಿಪ್ನ ಕೊಡ್ಬೇಕು ಅನ್ನೋದು ಹಿಂದಿನ ವಿಡಿಯೋದಾಗ ಇರ್ತದೆ. ಇದು ನೆಕ್ಸ್ಟ್ ಏನಪ್ಪ ಅಂದ್ರೆ ಈ ಸದ್ಯ ಸದ್ಯಕ್ಕೆ ಪ್ರೆಸೆಂಟ್ ಇರೋದು ಏನಪ್ಪ ಅಂದ್ರೆ ಪ್ಲಾಟ್ ಒಳಗೆ ಮಾಲ ಮಮ್ಮಿ ಪಿಕೇಶನ್ ಏನಪ್ಪ ಅಂದ್ರೆ ಜಾಸ್ತಿ ಆಗಿರೋದು ಪ್ಲಾಟ್ದಾಗ. ಮಮ್ಮಿ ಜಾಸ್ತಿ ಆಗಿರುತ್ತೆ, ನೀರುಗಳ ಥರ ಅದಕ್ಕೆ ಜಾಸ್ತಿ ಆಗಿರುತ್ತೆ. ಅದ್ರ ಸಂಬಂಧ ಕಂಟ್ರೋಲ್ ಮಾಡೋದು ಹೆಂಗೆ, ಪ್ಲಸ್ ಇನ್ನೊಂದು ಏನಪ್ಪ ಅಂದ್ರೆ ಅದ್ರ ಜೊತೆಗೆ ಏನಪ್ಪ ಅಂದ್ರೆ ನೆಕ್ಸ್ಟ್ ಶುಗರ್ ಯಾವ ರೀತಿ ಆ, ಜಾಸ್ತಿ ಬರ್ಸ್ಕೋಬೇಕು ನಾವು ಅನ್ನೋದೇನಪ್ಪ ಅಂದ್ರೆ ವಿಡಿಯೋ ಮಾಡತ್ತಿ. ಇದೇನಪ್ಪ ಅಂದ್ರೆ ಪ್ಲಾಟ್ ಇರೋದು ಬಿಜ್ರಿ ಒಳಗೆ ಪ್ಲಾಟ್ ಐತಿದ. ಈ ರೀತಿ ಏನಾಕತಿ, ನಾನು ನಿಮ್ಗೆ ನೆಕ್ಸ್ಟ್ ಈ ವಿಡಿಯೋದಾಗ ಫಸ್ಟ್ ಫಸ್ಟ್ ಪ್ರಿಫರೆನ್ಸ್ ಏನಪ್ಪ ಅಂದ್ರೆ ಪ್ಲಾಟ್ ನೀರ್ಗಾಳ್ ನೀರ್ಗಾಳ್ ಹಾಕತ್ತಾರ ಅದಕ್ಕೆ ಮತ್ತು ಪ್ಲಸ್ ಏನಪ್ಪ ಅಂದ್ರೆ ಮಮ್ಮಿ, ಈ ಎರಡು ಸಲುವಾಗಿ ಏನಪ್ಪ ಅಂದ್ರೆ ಸ್ವಲ್ಪ ಸ್ಪ್ರೇಗಳು ಹೇಳ್ತಾನೆ ಸ್ಪ್ರೇಗಳು ಹೇಳ್ತಾನೆ. ನೆಕ್ಸ್ಟ್ ಏನಪ್ಪ ಅಂದ್ರೆ ಡ್ರಿಪ್ನಾಗ ಏನು ಕೊಡ್ಬೇಕು ಅನ್ನೋದೊಂದು ಸ್ವಲ್ಪ ಹೇಳ್ತಾನೆ. ಫಸ್ಟಿಗೆ ಏನು ಮಾಡಿರಿ, ನೈಂಟಿ ಡೇಸ್ ಪ್ಲಾಟ್ ಆಗಿತ್ತಾರೆ, ನೈಂಟಿ ಡೇಸ್ ಅಬೋವ್ ನಿಮ್ಮ ಪ್ಲಾಟ್ ಇತ್ತಂದ್ರೆ ಫಸ್ಟಿಗೆ ಏನು ಮಾಡಿರಿ, ಪೊಟ್ಯಾಷಿಯಂ ಸೋನೆಟ್ ಐದರಲ್ಲಿ ಹಾಕೋರಿ. ಐದರಲ್ಲಿ ಏನಪ್ಪ ಅಂದ್ರೆ ಪೊಟ್ಯಾಷಿಯಂ ಸೋನೆಟಾಸ್ ಮತ್ತು ಏನಪ್ಪ ಅಂದ್ರೆ ಸಲ್ಫರ್ ಸಲ್ಫರ್ ಎರಡು ಅದನ್ನೊಂದು ಕೈ ಸ್ಪ್ರೇ ತಗೋರಿ. ನೆಕ್ಸ್ಟ್ ಏನಪ್ಪ ಅಂದ್ರೆ ಎರಡನೇದು ಕ್ಯಾಲ್ಸಿಯಂ ಕ್ಲೋರೈಡ ಮ್ಯಾಗ್ನೀಷಿಯಂ ಕ್ಲೋರೈಡ್ ಅಂದ ಏನಪ್ಪ ಅಂದ್ರೆ ಫಸ್ಟ್ನೇ ಡೋಸ್ ಏನು ಮಾಡಿರಿ, ಎರಡರಲ್ಲಿ ಹಾಕೋರಿ, ಅದನ್ನ ಎರಡರಲ್ಲಿ ಅದನ್ನ ಎರಡರಲ್ಲಿ ಹಾಕೋರಿ. ನೆಕ್ಸ್ಟ್ ಒಂದು ನಾ ಒಂದು ವಾರದ ನಾಲ್ಕೈದು ದಿನ ಗ್ಯಾಪ್ ಇಟ್ಕೊಂಡು ಮೂರು ಮೂರಲ್ಲೇ ವಾಪಸ್ ಏನಪ್ಪ ಅಂದ್ರೆ ಐದರ ತನಕ ಹಾಕಿವ್ರು ಏನಪ್ಪ ಅಂದ್ರೆ ನಡಿತೈತಿ. ನೆಕ್ಸ್ಟ್ ಏನು ಮಾಡಿರಿ, ಕೆಮ್ಯಾಗ ಬೋರಿಕ್ ಆಸಿಡ್ ಇದನ್ನು ಒಂದು ಕೈ ನೀವು ಏನಪ್ಪ ಅಂದ್ರೆ ಸ್ಪ್ರೇ ತಗೋಬೋದು. ಕೆಮ್ಯಾಗ ಒಂದೂವರೆ, ನೆಕ್ಸ್ಟ್ ಏನಪ್ಪ ಅಂದ್ರೆ ಬೋರಿಕ್ ಆಸಿಡ್ ಏನಪ್ಪ ಅಂದ್ರೆ ಒಂದೂವರೆ ಗ್ರಾಮ್ ಅಂತಂದ್ರೆ ಬೋರಿಕ್ ಆಸಿಡ್ ಅದನ್ನು ಸ್ಪ್ರೇ ತಗೋಬೋದು. ಅದು ನಿಮ್ಗೆ ನೋಡಕ್ಕೆ ರಿಸಲ್ಟ್ ಚಲೋ ಕಾಣ್ತೈತಿ. ನೆಕ್ಸ್ಟ್ ಏನಪ್ಪ ಅಂದ್ರೆ ಇವೆರಡು ಆದ ತಕ್ಷಣ ವೆರಿ ವೆರಿ ಇಂಪಾರ್ಟೆಂಟ್ ಇನ್ನೊಂದು ಏನಪ್ಪ ಅಂದ್ರೆ ಈ ಪ್ಲಾಟ್ದೊಳಗೆ ಹೇಳೋದೇನಪ್ಪ ಅಂದ್ರೆ ಶುಗರ್ ಪ್ಲಸ್ ಏನಪ್ಪ ಅಂದ್ರೆ ಮಮ್ಮಿ ಆಗ್ಬಾರ್ದು. ಎರಡೂ ಏನಪ್ಪ ಅಂದ್ರೆ ದ್ರಾಕ್ಷಿ ಒಳಗೆ ಕೊನೆ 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 ಹಂತ ಐತಿ. ಇದರಿಂದ ಏನಪ್ಪ ಅಂದ್ರೆ ಇದು ಎರಡೂದ್ರ ಒಂದೇ ಒಂದೇ ರೀತಿ ಕೆಲಸ ಆಗ್ಬೇಕು. ಒಂದು ಬಿಟ್ಟರೆ ಏನಪ್ಪ ಅಂದ್ರೆ ಎರಡು ಕೆಲಸ ಒಮ್ಮೆ ಆಟೋಮೆಟಿಕ್ ಆಗ್ಬೇಕು. ಈ ಥರ ಡ್ರಿಪ್ನ ಕೊಡೋದಂದ್ರೆ ಬಹಳ ಮಹತ್ವ ಐತಿ. ನಿಮ್ಮ ಪ್ಲಾಟ್ ನಮಗೆ ಮಮ್ಮಿನೇ ಜಾಸ್ತಿ ಹಾಕೋರಿ ವರ್ಷ ಏನಪ್ಪ ಅಂದ್ರೆ ಪೂರ್ತಿ ಪ್ಲಾಟ್ ಒಳಗೆ ಆ ಒಂದು ಗೊನಿ ಈ ಥರ <coughs> ಎಕ್ಸಾಂಪಲ್ ಇದು ಗೊನಿ ಐತಿ, ಇದು ಈ ಗೊನಿ ಐತಿ ಅಂದ್ರೆ ಈ ಗೊನಿ ಒಳಗೆ ಒಂದು ಅರ್ಧ ಇಷ್ಟು ಒಂದು ಇಂಚ್ ದೀಡ್ ಇಂಚ್ ಮಮ್ಮಿನೇ ಏರ್ತೈತಿ. ಮತ್ತು ನಮ್ಮ ಮಾಲ ಪಲ್ಪ್ ಒಳಗೆ ಬೀಳಂಗಿಲ್ಲ, ಶುಗರ್ ಜಾಸ್ತಿ ಬರಂಗಿಲ್ಲ ಅಂತ ಸ್ವಲ್ಪ ಭಾಗದಾಗ ಇರ್ತಾರೆ ಜನರು. ಅವ್ರಿಗೆ ಏನಪ್ಪ ಅಂದ್ರೆ ಪ್ಲಾಟ್ ಒಳಗೆ ಏನು ಇವತ್ತು ಅವ್ರು ಏನಪ್ಪ ಅಂದ್ರೆ ಮಾಲ್ ಗಟ್ಟಿ ಮಾಡೋ ಸಂಬಂಧ ಮ್ಯಾಗ್ನೀಷಿಯಂ ಸಲ್ಫೇಟ, ಬೆಲ್ಲ, ಆಮೇಲೆ ಹತ್ತ ಜೀರೋ ಜೀರೋ ಪನ್ನಾಸ, ಪೊಟ್ಯಾಷಿಯಂ ಸೋನಟ ಎಲ್ಲ ಕೊಟ್ಟಿರ್ತಾರೆ. ಅದು ಕೊಡ್ಬೇಕು. ಬಟ್ ಕೊಟ್ಟು ಮಾಲ ಗಟ್ಟಿ ಆಗಂಗಿಲ್ಲ. ಮಾಲ ಮತ್ತು ಏನಪ್ಪ ಅಂದ್ರೆ ಮೂರು ಕೆ ಜಿಗೆ ಒಂದು ಕೆ ಜಿ ಮನಕ್ಕೆ ಬೀಳಂಗಿಲ್ಲ. ಮತ್ತು ಇನ್ನೊಂದು ಹೆಂಗೆ ಪ್ಲಸ್ ಏನಪ್ಪ ಅಂದ್ರೆ ಪ್ಲಾಟ್ ಒಳಗೆ ಶುಗರ್ ಒಳಗೆ ಪಲ್ಪ್ ತುಂಬಂಗಿಲ್ಲ. ಆ ರೀತಿ ಏನು ಪ್ಲಾಟ್ ಯಾರು ಇದಾರಲ್ಲ ಅವ್ರೇನು ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ.
ಈ ವಿಡಿಯೋದಾಗ ನಿಮ್ಗೆ ಹೇಳೋದು ಇನ್ನೊಂದು ಏನಪ್ಪ ಅಂದ್ರೆ ಪ್ಲಾಟ್ ಒಳಗೆ ನಿಮ್ಮ ಪ್ಲಾಟ್ ಈಗ ಸದ್ಯ ಈಗೇನು ಕೊಡುವಂಥ ನಾ ಏನು ಶುಗರ್ ಅಪ್ಟೇಕ್ ಇರುತ್ತೆ ಒಂದು ಇಪ್ಪತ್ತು ಲೀಟ್ರ್ ಬರತ್ತೆ ಅದು ಶುಗರ್ ಅಪ್ಟೇಕ್ ಇರುತ್ತೆ. ಯಾಕಂದ್ರೆ ಫಸ್ಟಿಗೆ ಬಿಟ್ಟಾಗ ನೀ ಏನಪ್ಪ ಅಂದ್ರೆ ಡ್ರಿಪ್ನೊಳಗೆ ಶುಗರ್ ಅಪ್ಟೇಕ್ ಒಂದು ಎಕರೆಗೆ ಹತ್ತು ಲೀಟ್ರ್ ಕೊಡ್ಬೇಕು. ಹತ್ತು ಲೀಟ್ರ್ ಕೊಟ್ಟ ನಮ್ಮ ಕೊಟ್ಟ ತಕ್ಷಣ ಏನು ಮಾಡಿರಿ, ಫಸ್ಟಿಗೆ ಸ್ಟಾರ್ಟಿಂಗ್ ಕೊಡೋಕ್ಕಿಂತ ಮುಂಚಿತವಾಗಿ ಶುಗರ್ ಚೆಕ್ ಮಾಡ್ಕೊರಿ. ನೈಂಟಿ ಡೇಸ್ ಅಬೌಟ್ ಅಂದ್ರೆ ಅಬೋವ್ ಇರ್ತದೆ ಶುಗರ್ ಚೆಕ್ ಮಾಡಿರಿ. ಶುಗರ್ ಚೆಕ್ ಮಾಡ್ಕಿರಿಂದ ಏನು ಮಾಡಿರಿ, ಹತ್ತು ಲೀಟ್ರ್ ಕೊಡ್ರಿ ಡ್ರಿಪ್ನಾಗ. ಹತ್ತು ಲೀಟ್ರ್ ಕೊಟ್ಟ ತಕ್ಷಣ ನಿಮ್ಗೆ ಏನಪ್ಪ ಅಂದ್ರೆ ಒಂದು ನಾಲ್ಕೈದು ದಿನ ಬಿಟ್ಟು ಮತ್ತೆ ವಾಪಸ್ ಶುಗರ್ ಚೆಕ್ ಮಾಡೋದು ನೀವು. ಆ ಶುಗರ್ ಚೆಕ್ ಮಾಡೋದು ಏನಾಕತಿ, ಒಂದು ಸತಿ ಹತ್ತು ಒಂದು ಸತಿ ಹತ್ತು ಲೀಟ್ರ್ ಕೊಟ್ರೆ ಅಂದ್ರೆ ನಾಲ್ಕರಿಂದ ಐದು ಪಾಯಿಂಟ್ ಶುಗರ್ ಇರ್ತೈತಿ. ಆ ರೀತಿ ಏನಪ್ಪ ಅಂದ್ರೆ ನೆಕ್ಸ್ಟ್ ಎರಡನೇ ರೌಂಡ್ ಏನಪ್ಪ ಅಂದ್ರೆ ಅದನ್ನು ಕೊಡೋದು ವಾಪಸ್ ನೀವು. ಅದನ್ನು ಎರಡನೇ ರೌಂಡ್ ಕೊಟ್ರೆ ಅಂದ್ರೆ ಮತ್ತೆ ಮೂರು ಪಾಯಿಂಟ್ ಫರ್ಕ್ ಆಗತ್ತೆ. ಈ ರೀತಿ ಏನಪ್ಪ ಅಂದ್ರೆ ನೀವು ಒಂದು ಎಕರೆ ಐತಂದ್ರೆ ಸುಮಾರು ಒಂದು ಇಪ್ಪತ್ತು ಲೀಟ್ರ್ ಒಂದು ಎರಡು ಕ್ಯಾನ್ ಬಿಡ್ಬೇಕು ನೀವು. ಈ ರೀತಿ ಕೊಟ್ರೆ ಅಂದ್ರೆ ಒಂದು ಎಕರೆಗೆ ಉಳ್ಕಾದ ನೀವು ಯಾವುದು ಗೊಬ್ಬರ ಕೊಡೋದು ಅನ್ಪ ಅವಶ್ಯಕತೆನೂ ಹತ್ತಂಗಿಲ್ಲ. ಇದು ಕೊಡೋದ್ರಿಂದ ಏನಾಕತಿ, ಮಾಲ್ ಪ್ಲಾಟ್ ಒಳಗೆ ಏನಪ್ಪ ಅಂದ್ರೆ ಪಲ್ಪ್ ಜಾಸ್ತಿ ತು- ಇದನ್ನ ಪಲ್ಪ್ ತುಂಬಿ ಅಂತ ಮಾಲ ಅಡ್ಸಂಗಿಲ್ಲ, ಮಾಲ್ ಗರ್ ಒಳಗೆ ಬರುತ್ತೆ. ಮತ್ತು ಇನ್ನೊಂದು ಹೆಂಗೆ ಶುಗರ್ ನಿಮಗೆ ಎಟ್ಟಪ್ಪ ಅಂದ್ರೆ ಮಿನಿಮಮ್ ಏನೋ ಇಲ್ಲಾಂದ್ರೆ ಒಂದು ನೂರ ಮೂವತ್ತು ದಿನಕ್ಕೆ ಒಂದು ನೂರ ಇಪ್ಪತ್ತು ದಿನ ಹೇಳ್ರಿ, ಮೂವತ್ತು ದಿನ ಭಾಳ ಆಕತಿ. ನೂರ ಇಪ್ಪತ್ತು ದಿನಕ್ಕೆ ಮಾರ್ಕೆಟಿಂಗ್ ಪ್ಲಾಟ್ದವ್ರು ಸ್ಪೆಷಲಿ ಅವ್ರು ತೆಗಿತೈತೆ ಜಲ್ದಿ. ಮತ್ತು ಏನಪ್ಪ ಅಂದ್ರೆ ಇವು ಪ್ಲಾಟ್ ಲೋಡ್ ಇದ್ದಂಥವ್ರು ಮತ್ತು ಪ್ಲಾಟ್ ಅತಿ ತೆಳಗೆ ಇದ್ದಂಥವ್ರು ಏನಪ್ಪ ಅಂದ್ರೆ ಎಲ್ಲರಿಗೂ ಸದುಪಯೋಗ ಭಾಳ ಆಗ್ತದೆ. ಇದನ್ನ ಏನು ಮಾಡಿರಿ ನೀವು, ಒಂದು ಎಕರೆಗೆ ಹತ್ತು ಹತ್ತು ಲೀಟ್ರ್ ಕೊಡ್ರಿ. ಹತ್ತು ಲೀಟ್ರ್ ನಾಲ್ಕು ನಾಲ್ಕು ದಿನ ಗ್ಯಾಪ್ ಇಟ್ಟು ಕೊಡ್ರಿ. ಒಂದು ನೂರ ಇಪ್ಪತ್ತು ದಿನ ಅನ್ನೋದಕ್ಕೆ ನಿಮ್ಮ ಪ್ಲಾಟ್ ಒಳಗೆ ಶುಗರ್ ಇಪ್ಪತ್ತೈದರಿಂದ ಮಿನಿಮಮ್ ಇಪ್ಪತ್ತೇಳು ಇಪ್ಪತ್ತೆಂಟು ಕ್ರಾಸ್ ಅಂತ ಕಂಪಲ್ಸರಿ ಆಕೈತಿ. ಹೆಂಗೆ ಆಗ ಈ ನಾವು ಏನಪ್ಪ ಅಂದ್ರೆ it confidence ಹೆಂಗೆ ಹೇಳತ್ತೀವಿ ಅಂದ್ರೆ ಹೋದ ವರ್ಷದಿಂದ ರೈತರು ಯೂಸ್ ಮಾಡ್ಯಾರ. ಇದನ್ನ ಯೂಸ್ ಮಾಡೋದ್ರಿಂದ ಏನಾಕತಿ, ಕಂಪಲ್ಸರಿ ಇದು ಏನಪ್ಪ ಅಂದ್ರೆ ಪ್ಲಾಟ್ ಇಪ್ಪತ್ತೈದರಿಂದ ಇಪ್ಪತ್ತಾರು ಶುಗರ್ ಅಂತೂ ಕಂಪಲ್ಸರಿ ಬೀಳುತ್ತೆ. ಅಟ್ಟು ಬಿದ್ದು ಅಂದ್ರೆ ಅಟ್ಟು ಈ ವಾತಾವರಣದಾಗ ಅಷ್ಟು ಬಿದ್ದು ಅಂದ್ರೆ ಮಣಕ್ಕೆ ಭಾಳ ಕ್ವಾಲಿಟಿ ಒಳಗೆ ಬರತ್ತೆ. ಮತ್ತು ಇನ್ನೊಂದು ಹಂಗೆ ಈ ಔಷಧಿ ಏನಪ್ಪ ಅಂದ್ರೆ ಇದನ್ನ ಯಾಕೆ ನಾವು ಒತ್ತಿ ಒತ್ತಿ ಯಾಕೆ ಹೇಳತ್ನಪ್ಪ ಅಂದ್ರೆ ಪ್ಲಾಟ್ದೊಳಗೆ ಈಗ ಕೆಲವೊಂದು ರೈತರು ಇರ್ತೀರಿ ನೀವು ಎಲ್ಲ ಈ ಸಲ ನಿಮ್ಗೆ ಎಲ್ಲರಿಗೂ ಅನುಭವ ಆಗಿರ್ತೈತೆ ರೀ. ಕಾಳು ಬಸಲ ನೀವು ಜೀರೋ ಐತರ ಮೂವತ್ತ್ನಾಲ್ಕು ಬಿಟ್ಟಿರ್ತೀರಿ, ಮ್ಯಾಗ್ನೇಷಿಯಂ ಸಲ್ಫೇಟ್ ಎಲ್ಲ ಬಿಟ್ಟಿರ್ತೀರಿ. ಬಟ್ ನಿಮ್ಗೆ ಏನಪ್ಪ ಅಷ್ಟೊಂದು ರಿಸಲ್ಟು ಅನ್ಸಿರಂಗಿಲ್ಲ ಅದು. ನೆಕ್ಸ್ಟ್ ಶುಗರ್ ಬರ್ಸಲ್ಲ ನೀವು ವರ್ಷನ ಏನೋ ಖರ್ಚು ಮಾಡಿರ್ತೀರಿ, ಅದನ್ನ ಬಿಡ್ರಿ. ಈ ಸಲ ಫಸ್ಟ್ ಏನಪ್ಪ ಇದನ್ನ ಕನ್ಸಲ್ಟಿಂಗ್ ಒಳಗೆ ಇದನ್ನ ಯಾಕೆ ಹೋತೆ ಆತ್, ಇದೊಂದು ಸಲ ನೀವು ಯೂಸ್ ಮಾಡ್ಕೊರಿ. ಇದು ಯೂಸ್ ಮಾಡ್ಕೊಂಡು ಏನಾಕತಿ, ಪ್ಲಾಟ್ ಒಳಗೆ ಶುಗರ್ ನೋಡಿ ಇದನ್ನ ಬಿಟ್ಟು ಇಪ್ಪತ್ನಾಲ್ಕು ತಾಸು ಒಳಗೆ ಏನಾಕತಿ, ಪ್ಲಾಟ್ ಪೂರ ಚೇಂಜ್ ಆಕೈತಿ. ಏನು ಚೇಂಜ್ ಆಕತ್ತಪ್ಪ ಅಂದ್ರೆ ಹಸಿರು ಗೊಣಿ ಒಳಗೆ ಇದ್ದದ್ದು ಏನಪ್ಪ ಅಂದ್ರೆ ಪೂರ ಲೈಟ್ ಕಲರ್ ಡಾರ್ಕ್ ಒಳಗೆ ಬರ್ತಾವೆ ರೀ. ಲೈಟ್ ಕಲರ್ ಬರೋದ್ರಿಂದ ಏನಾಕತಿ, ಪ್ಲಾಟ ನಿಮ್ಗೆ ಏನಪ್ಪ ಅಂದ್ರೆ ಹತ್ತು ಲೀಟರ್ ಬಿಟ್ಟು ಒಂದು ಎರಡು ದಿನದಾಗ ನಿಮ್ಗೆ ರಿಸಲ್ಟ್ ಪೂರ್ತಿ ತೋರಿಸ್ಬಿಡತ್ತೆ. ಆ ರೀತಿ ನೀವು ಪೂರ್ತಿ ಕಂಟಿನ್ಯೂ ಒಂದು ಎರಡು ಕೈ ಇದನ್ನ ಡ್ರಿಪ್ನಾಗ ಕೊಟ್ಟದ ಕರೆ ಆದ್ರೆ ಏನಪ್ಪ ಅಂದ್ರೆ ಮೂರು ಕಿಲೋಕ್ಕೆ ಒಂದು ಕಿಲೋ ಅಂದ್ರೆ ಮಾಲ್ ಫಿಕ್ಸ್. ಪ್ಲಸ್ ಇನ್ನೊಂದು ಏನಪ್ಪ ಅಂದ್ರೆ ಮಮ್ಮಿ ಆಗಲ್ಲ ಮತ್ತು ಶುಗರ್ ಜಾಸ್ತಿ. ಇದೇನಪ್ಪ ಅಂದ್ರೆ ಎಲ್ಲ ಕೂಡ ಒಂದು ಇಪ್ಪತ್ತು ಲೀಟ್ರ್ ಒಂದು ಔಷಧಿ ಒಳಗೆ ಇದೇನಪ್ಪ ಅಂದ್ರೆ ಶುಗರ್ ಅಪ್ಟೇಕರ್ ಒಳಗೆ ಈ ಒಂದ್ರೊಳಗೆ ಏನಪ್ಪ ಅಂದ್ರೆ ಎಷ್ಟು ಎಷ್ಟು ಎಲ್ಲ ಕೆಲಸ ಒಂದ್ರಾಗ ಆಗತ್ತೆ. ನೀವೇನಪ್ಪ ಅಂದ್ರೆ ನಿಮ್ಗೆ ಇನ್ನೊಂದು ಇದರಿಂದ ಬೆನಿಫಿಟ್ ಏನಪ್ಪ ಅಂದ್ರೆ ಖರ್ಚು ಕಮ್ಮಿ ಆಕತಿ. ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಂದ್ರೆ ಇದು ಗ್ಯಾರಂಟಿ ಐತ್ರಿ, ಔಷಧಿ ವಿಚಾರ ಮಾಡಬೇಡ್ರಿ ನೀವು. ಇದನ್ನೇನು ಕೊಟ್ರೆ ಅಂದ್ರೆ ಇಪ್ಪತ್ನಾಲ್ಕು ನಿಮ್ಗೆ ಕ್ಯಾನ್ ಮ್ಯಾಗ ಕಸ್ಟಮರ್ ನಂಬರ್ ಕೊಟ್ಟಿರ್ತಾರೆ. ನಿಮ್ಗೆ ಡೌಟ್ ಇದ್ರೆ ಕಂಪಲ್ಸರಿ ಅವ್ರು ಯಾವಾಗ ಬೇಕಾ ಕಾಲ್ ಮಾಡ್ತಾರೆ, ಏ ಪಿಕ್ ಮಾಡ್ತಾರೆ, ನಿಮ್ಗೆ ಹಚ್ಚಿ ಕೇಳ್ಕೊಬೋದು, ಇದು ರಿಸಲ್ಟ್ ಕೇಳ್ಕೊಬೋದು. ಒಂದು ಸತಿ ಏನಪ್ಪ ಅಂದ್ರೆ ಯೂಸ್ ಮಾಡಿಕ್ರೆ ನಿಮ್ಮ ಶುಗರ್ ಈಗ ಆಲ್ರೆಡಿ ಹಳೆ ರೈತರು ಏನಪ್ಪ ಅಂದ್ರೆ ಇದನ್ನ ಬಿಟ್ಟಿರ್ತಾರೆ ಹೋದ ವರ್ಷನವ್ರು, ಅವ್ರು ನೆಕ್ಸ್ಟ್ ವಿಡಿಯೋದಾಗ ಬರ್ತಾರೆ. ಅವ್ರ ಕಡೆ ಅವ್ರು ಯಾವ ರೀತಿ ಬಿಟ್ಟಾರೋ, ಏನೇನಾಗೈತೆ ಅಂದ್ರೆ ಅವ್ರದ್ದು ಸ್ವಲ್ಪ ವಿಡಿಯೋ ಮಾಡಿಬಿಡೋನು. ಈಗಾಗಲೇ ಒಬ್ರು ಏನಪ್ಪ ಅಂದ್ರೆ ಈಗ ಮೊನ್ನೆ ಡೆಮೋ ಆಗೈತ್ರಿ. ಅಂದ್ರೆ ಏನು, ಪ್ಲಾಟ್ ಒಳಗೆ ಏನು ಔಷಧಿ ಬಿಡೋಕ್ಕಿಂತ ಮುಂಚಿತವಾಗಿ ಏನಪ್ಪ ಅಂದ್ರೆ ಶುಗರ್ ಚೆಕ್ ಮಾಡ್ಯಾರ, ಶುಗರ್ ಹದಿಮೂರು ಇತ್ತು. ವಾಪಸ್ ನೆಕ್ಸ್ಟ್ ಏನಪ್ಪ ಅಂದ್ರೆ ಅವ್ರು ಆ, ಒಂದು ವಾರದಾಗ ನೆಕ್ಸ್ಟ್ ಶುಗರ್ ಚೆಕ್ ಮಾಡೋಣ ಹದಿನೇಳು ಹದಿನೆಂಟರ ತನಕ ಜಂಪ್ ಆಗೈತಿ. ಬರೀ ಏನದು ಹತ್ತು ಲೀಟ್ರ್, ಒಂದು ಎಕರೆಗೆ ಹತ್ತು ಲೀಟ್ರ್ ಬಿಟ್ಟದಕ್ಕಾಗೈತಿ ಇದು ಶುಗರ. ಮತ್ತು ಏನಪ್ಪ ಅಂದ್ರೆ ಮಾಲ್ ಮಮ್ಮಿ ಶುಗರ್ ಜಾಸ್ತಿ ಬರ್ತಾರೆ, ಆಟೋಮೆಟಿಕ್ ಮಮ್ಮಿ ಸ್ಟಾಪ್ ಆಗೈತಿ. ಈ ರೀತಿ ಏನಪ್ಪ ಅಂದ್ರೆ ಇಷ್ಟು ಬಿಟ್ಕೋರಿ. ನೆಕ್ಸ್ಟ್ ಏನಪ್ಪ ಅಂದ್ರೆ ನಿಮ್ಗೆ ಇದರ ಬಗ್ಗೆ ಜಾಸ್ತಿ ಮಾಹಿತಿ ಬೇಕಾದ್ರೆ ನಾನು ಕೆಳಗಡೆ ನಂಬರ್ ಕೊಟ್ಟಿರ್ತೀವಿ, ಅದರಿಂದ ನಮ್ಗೆ ಕಾಲ್ ಮಾಡಿರಿ. ನಿಮ್ಗೆ ಏನಪ್ಪ ಅಂದ್ರೆ ಪೂರ್ತಿ ಏನಪ್ಪ ಅಂದ್ರೆ ಇನ್ಫಾರ್ಮೇಷನ್ ಕೊಡ್ತೀವಿ. ಜಾಸ್ತಿ ಏನು ಯೂಸ್ ಮಾಡಿರ್ತಿರಲ್ಲ, ನಿಮಗೆ ಎಷ್ಟು ಯೂಸ್ ಮಾಡ್ತೀರಿ ಏನಪ್ಪ ಅಂದ್ರೆ ಪ್ಲಾಟ್ ಒಳಗೆ ಏನಪ್ಪ ಅಂದ್ರೆ ಅಟ್ಟು ನಿಮ್ಮ ಮಾಲ್ ಕ್ವಾಲಿಟಿ ಒಳಗೆ ಹೊಂದತ್ತೆ. ಇಷ್ಟು ಹೇಳಿಕ್ರಿಂದ ಇವತ್ತು ಇದು ವಿಡಿಯೋ ಮುಗಿಸು. ನೆಕ್ಸ್ಟ್ ವಿಡಿಯೋ ಬೇರೆ ಬರ್ತೈತಿ. ಆ, ಜಾಸ್ತಿ ಏನಪ್ಪ ಅಂದ್ರೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿರಿ, ಆಮೇಲೆ ಶೇರ್ ಮಾಡಿರಿ. ನಮಸ್ಕಾರ.